ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬೆಳಿಗ್ಗೆಗೆ ಹಲಸಿನ ದೋಸೆ ಮಾಡೋಣ ಅಂತ ಕರೆಂಟ್ ಇಲ್ಲದ ಕಾರಣ ಕಲ್ಲಲ್ಲಿ ದೋಸೆ ಮಾಡ್ಕೊಳ್ಳೋಕ್ಕೆ ಹೊರಟೆ. ನನ್ನ ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ, ಹಾಗೆ ಲೈಕ್ ಶೇರ್ ಎಲ್ಲ ಇರಲಿ. ತೆಂಗಿನಕಾಯಿ ತುರಿ, ಹಲಸಿನ ತೋಲೆ ಮತ್ತು ಅಕ್ಕಿ ಇದನ್ನೆಲ್ಲ ಚಂದ ನೈಸ್ ರುಬ್ಬಿ ದೋಸೆ ಮಾಡಿಕೊಂಡೆ ಬೆಳಿಗ್ಗೆಗೆ. ಇವತ್ತು ಸ್ವಲ್ಪ ಮಳೆ ಕಮ್ಮಿ ಇದ್ದ ಕಾರಣ ಅರಬ್ಬಿ ಕಾಪಿ ತೆಗೆಯುವ ಅಂತ ಅಂದ್ಕೊಂಡು ಅರಬ್ಬಿ ಕಾಪಿ ತೆಗೆಯೋಕ್ಕೆ ಹೊರಟೆ. ಇದು ಹಣ್ಣಾದಂಗೆ ಹಕ್ಕಿಗಳು ತಿನ್ನೋಕ್ಕೆ ಶುರುವಾಗಿದೆ. ಖಾಲಿ ಸಿಪ್ಪೆ ಮಾತ್ರ ಇದೆ. ಕೆಲವು ಕಡೆ ಮಳೆ ಜೋರಿದ್ದ ಕಾರಣ ಕಾಪಿ ಕಪ್ಪಾಗಿದೆ. ಬೇಳೆ ಆದ ಕಾರಣ ಅದನ್ನ ಹೆರ್ಕಕ್ಕೂ ತುಂಬ ಕಷ್ಟ ಮಳೆಯಲ್ಲಿ. ಫೈನಲಿ ಹಣ್ಣಾಗಿರೋ ಕಾಪಿನೆಲ್ಲ ಹುಡುಕಿ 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 ಕಾಪಿನ ತೆಗೆದೆ ನಾನು. ಕಪ್ಪಾಗಿದೆ ನೋಡಿ, ಮಳೆಗೆ ಒಂದು ರೋಗ ಏನಾದರೂ ಆಗಿರ್ಬೋದು ಇದಕ್ಕೆ, ಇಲ್ಲದಿದ್ದರೆ ಕಾಪಿ ಹೀಗೆ ಕಪ್ಪಾಗೋದಿಲ್ಲ. ರಬ್ಬಿ ಕಾಪಿ ಎಲ್ಲ ಹಣ್ಣಾಗೋ ಸೀಸನ್, ಆದರೆ ತುಂಬ ಹಣ್ಣಾಗಿಲ್ಲ ಈ ಸಲ, ಬಿಸಿಲೇ ಇಲ್ಲದ ಕಾರಣ. ಹಣ್ಣಾಗಿರೋ ಕಾಪಿ ಸಹ ನಮಗೆ ಸಿಗದ ಹಾಗೆ ಆಗಿದೆ ಈಗ. ಎಲ್ಲ ಬೇಳೆಯಾಗಿ ಕಪ್ಪಾಗಿ ವಿಪರೀತ ಮಳೆಯ ಕಾರಣ ಇದು. ನೋಡಿ, ಕೆಳಗೆಲ್ಲ ಬೇಳೆ ಇದೆ. ಈ ಬೇಳೆನ ಸ್ವಲ್ಪ ಒಣಗಿದರೆ ಹೆರ್ಕಕ್ಕೊಂದು ಚೆಂದ ಆಗ್ತದೆ. ಹಸಿ ಹಸಿ ಇದ್ದ ಕಾರಣ ಅದು ಕೈಯಿಂದ ಜಾರೋದು, ಹೆರಕಲಿಕ್ಕೆ ಕಷ್ಟ. ನನ್ನ ಜೊತೆಗೆ ತೋಟಕ್ಕೆ ಪೀಕು ಬಂದಿದ್ದಾನೆ. ಪೀಕುಗೆ ಒಂದು ಖುಷಿಯೋ ಖುಷಿ ನೋಡಿ, ಹೊರಲಾಡ್ತಿದ್ದಾನೆ, ಆಟ ಆಡ್ತಿದ್ದಾನೆ, ಓಡ್ತಿದ್ದಾನೆ, ಏನು ಮಾಡ್ತಿದ್ದಾನೆ ಅವನಿಗೆ ಗೊತ್ತಿಲ್ಲ. ಇವತ್ತು ಒಟ್ರಾಸಿ ಆಟ ಆಡ್ತಾ ಇದ್ದಾನೆ ಪೀಕು. ಇದು ಪೆಪ್ಪರ್ ಬಳ್ಳಿಗೆ ಮಣ್ಣು ಸೇರಿಸಿದ್ದನ್ನೆಲ್ಲ ತೆಗಿತಾ ಇದ್ದಾನೆ. ಆಟ ಮಕ್ಕಳ ಥರ ಆಟ ಆಡ್ತಾ ಇದ್ದಾನೆ. ಅಯ್ಯೋ, ಹೇ ಎಂತ ಮಾಡೋದು ಅಂತ ಗೊತ್ತಿಲ್ಲ ಒಟ್ರಾಸಿ ಅವನಿಗೆ. ಹಾಗಾಗಿ ನನ್ನ ಜೊತೆ ಇವತ್ತು ಖುಷಿಯಲ್ಲಿದ್ದಾನೆ. ನಾನು ಕಾಪಿ ತೆಗೆಯೋದು, ಅವನೇ ಆಟ ಆಡೋದು. ಕಾಪಿ ತೆಗಿತಾ ಇದ್ದೇನೆ. ಈ ಸಲ ಕಾಪಿ ಒಣಗಿಸೋದು ಹೇಗೆ ಅಂತ ಎಲ್ಲರಿಗೆ ಚಿಂತೆ ಆಗಿದೆ ಮಳೆಗೆ. ಕಾಪಿ ಅದರ ಪಾಡಿಗೆ ಅದು ಹಣ್ಣಾಗೋ ಟೈಮಲ್ಲಿ ಹಣ್ಣಾಗತ್ತೆ, ಆದರೆ ಮಳೆ ಬಿಡದ ಮಳೆಗೆ ಕಾಪಿನ ಒಣಗಿಸೋದು ಹೇಗೆ, ಏನು ಮಾಡೋದು? ಅತಿಯಾದ ಮಳೆಗೆ ಕಾಪಿ ಸಹ ಬೀಳ್ತಿದೆ. ನೋಡಬೇಕು ಎಂಥ ಅವಸ್ಥೆ ಅಂತ.
ಪೀಕು ನೋಡಿ, ನನ್ನ ಬಿಟ್ಟು ಹೋಗ್ತಾ ಇಲ್ಲ, ನನ್ನೊಟ್ಟಿಗೆ ಇರ್ತಾನೆ. ಅವನಿಗೆ ಆಟವೇ ಆಟ. ಯಾವಾಗಲೂ ಕಟ್ಟಿ ಹಾಕೋದು ಮನೇಲಿ, ಇವತ್ತು ಓಡಾಡೋಕ್ಕೆ ಒಂದು ಖುಷಿಯಾಗಿದೆ ಅವನಿಗೆ, ಗೂಡಿಂದ ಬಿಟ್ಟ ಹಾಗೆ ಆಗಿದೆ. ನಾನೊಂದು ಮೀಶೋದಲ್ಲಿ ಗಿಡ ಆರ್ಡರ್ ಮಾಡಿದ್ದೆ, ಬಂದಿದೆ ಅದು. ಹೇಗಿದೆ ಅನ್ನೋದು ಗೊತ್ತಿಲ್ಲ ನನಗೆ, ಫಸ್ಟ್ ಟೈಮ್ ಆರ್ಡ್ರ್ ಮಾಡ್ತಿರೋದು. ನೀವು ಯಾರಾದರೂ ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ದೀರಾ, ಬಂದಿದೆಯಾ, ಅಥವಾ ಅದರ ಬಗ್ಗೆ ಏನಾದರೂ ಗೊತ್ತಿದೆಯಾ ನಿಮಗೆ? ಬೇರೆಯವ್ರು ಹೇಳಿದ್ದನ್ನು ಕೇಳಿದ್ದೀರಾ? ಕಮೆಂಟಲ್ಲಿ ಹೇಳಿ ನನಗೆ. ನಾನಂತೂ ಫಸ್ಟ್ ಟೈಮ್ ಒಂದು ಗಿಡ ಆರ್ಡ್ರ್ ಮಾಡಿದ್ದೇನೆ. ಗಿಡ ಚೆಂದ ಇತ್ತು, ಮೊಗ್ಗಂತೂ ಯಾವುದು ಇರಲಿಲ್ಲ ಇದರಲ್ಲಿ. ತುಂಬ ವೆಯ್ಟ್ ಮಾಡ್ತಿದ್ದೆ ನಾನು ಈ ಗಿಡಕ್ಕೋಸ್ಕರ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ, ಹೇಗಿರುತ್ತೆ, ಚೆಂದ ಇದ್ದರೆ ನೆಕ್ಸ್ಟ್ ಟೈಮ್ ಬೇರೆ ಆರ್ಡ್ರ್ ಮಾಡೋಣ. ನರ್ಸರಿಗಿಂತ ಕಮ್ಮಿ ರೇಟಲ್ಲಿ ಸಿಗ್ತಾಯಿತ್ತು. ಹಾಗಾಗಿ ಇದೊಂದು ಪ್ಲಾಸ್ಟಿಕಲ್ಲಿ ಮಣ್ಣು ಜೊತೆಗೆ ಕಳಿಸ್ಕೊಡ್ತಾರೆ. ಗಿಡ ಚೆಂದ ಇತ್ತು. ಅದು ಇನ್ನು ಹೇಗೆ ಆಗತ್ತೆ ಅನ್ನೋದು ಗೊತ್ತಿಲ್ಲ. ಬೇರೆ ಪಾಟಿಗೆ ಮಣ್ಣು ಹಾಕಿ ನೆಡಬೇಕೀಗ. ನೆಕ್ಸ್ಟ್ ಅದು ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ. ನಮ್ಮ ಮನೆಗೆ ಗೆಸ್ಟ್ ಸಹ ಬಂದಿದ್ದರು. ನನ್ನ ಅತ್ತಿಗೆ ಮಗಳು, ಅವಳ ಗಂಡ, ಇನ್ನೊಂದು ಸಣ್ಣ ನಮ್ಮ ಒಂದು ಭಟ್ಟ ಸಹಿತ ಎಲ್ಲರೂ ಸೇರಿ ನೈಟ್ ಕೇರಮ್ ಆಡ್ತಾಯಿದ್ರು. ನೋಡಿ, ಕೇರಮ್ ಆಡೋದು ಅಂತ ಹೇಳುವಾಗ ಸ್ವಲ್ಪ ವಾದ ವಿವಾದಗಳ ಜೊತೆಗೆ ಕೇರಮ್ ಇತ್ತು. ಅಂತೂ ನಾನು ನೋಡಿ ಎಂಜಾಯ್ ಮಾಡಿದೆ. ನಾನು ಅಷ್ಟೆಲ್ಲ ಕೇರಮ್ ಆಡೋದಿಲ್ಲ, ಹಾಗಾಗಿ ಇವರೆಲ್ಲ ಖುಷಿಯಲ್ಲಿ ಕೇರಮ್ ಆಡ್ತಾಯಿದ್ರು. ಫೈನಲಿ ನೆಂಟರೆಲ್ಲ ಹೊರಟರು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡಿ. ನನ್ನ ಈ ಮಿನಿ ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಇನ್ನೊಂದು ವೀಡಿಯೋ ಜೊತೆ ಮತ್ತೆ ಸಿಗ್ತೇನೆ. ನಿಮ್ಮ ಪ್ರೀತಿಯ ಜ್ಯೋತಿ. Thank you.